ನಿಮ್ಮ ಕ್ಯಾಟಗಿರಿಗೆ ಬೈಲೀಡ್ಗಳನ್ನು ನೀವು ಹೇಗೆ ಕಂಡುಹಿಡಿಯಬಹುದು? ಮೊದಲನೆಯದಾಗಿ, ನಿಮ್ಮ IndiaMART ಸೆಲ್ಲರ್ ಪ್ಯಾನಲ್ಗೆ ಲಾಗಿನ್ ಮಾಡಿ. ನಂತರ ಇಲ್ಲಿ ನಿಮಗೆ ಬೈಲೀಡ್ ಸರ್ಚ್ ಮಾಡಲು ಮೂರು ಮಾರ್ಗಗಳಿವೆ. ಮೊದಲ ಮಾರ್ಗವೆಂದರೆ, ನಿಮ್ಮ ಸೆಲ್ಲರ್ ಪ್ಯಾನಲ್ನಲ್ಲಿ ಮೇಲಿನ ಮೂಲೆಯಲ್ಲಿರುವ ಸರ್ಚ್ ಬಾರ್ನಲ್ಲಿ ಕ್ಯಾಟಗಿರಿಯನ್ನು ನಮೂದಿಸಿ ಮತ್ತು ಸರ್ಚ್ ಬಟನ್ ಕ್ಲಿಕ್ ಮಾಡಿ. ಆ ಕ್ಯಾಟಗಿರಿಯ ಬೈಲೀಡ್ಗಳು ನಿಮಗೆ ಕಾಣಿಸುತ್ತವೆ. ಎರಡನೇ ಮಾರ್ಗದಲ್ಲಿ ನೀವು ಬೈಲೀಡ್ಸ್ ಟ್ಯಾಬ್ಗೆ ಹೋಗಿ ಫಿಲ್ಟರ್ಗಳ ಮೂಲಕ ನಿಮ್ಮ ಕ್ಯಾಟಗಿರಿಗಳು ಅಥವಾ ಪ್ರಾಡಕ್ಟ್ಗಳಿಗೆ ಬೈಲೀಡ್ಗಳನ್ನು ಆಯ್ಕೆ ಮಾಡಬಹುದು. ಚೆಕ್ ಬಾಕ್ಸ್ ಅನ್ನು ಟಿಕ್ ಮಾಡುವ ಮೂಲಕ ನೀವು ಬೈಲೀಡ್ಗಳನ್ನು ನೋಡಲು ಬಯಸುವ ಕ್ಯಾಟಗಿರಿಗಳನ್ನು ಆಯ್ಕೆ ಮಾಡಬಹುದು. ನೀವು ನಿಮ್ಮ ಮ್ಯಾಪ್ ಪ್ರಾಡಕ್ಟ್ಗಳನ್ನು ಟಿಕ್ ಮಾಡಬಹುದು ಮತ್ತು ಆಯ್ಕೆ ಮಾಡಬಹುದು. ಈ ರೀತಿಯಾಗಿ ನೀವು ಆ ಕ್ಯಾಟಗಿರಿಗಳು ಅಥವಾ ಪ್ರಾಡಕ್ಟ್ಗಳ ಬೈಲೀಡ್ಗಳನ್ನು ಮಾತ್ರ ನೋಡುತ್ತೀರಿ. ಮತ್ತು ಮೂರನೇ ಮಾರ್ಗವೆಂದರೆ, ನೀವು ಕ್ಯಾಟಗಿರಿ ಮ್ಯಾಪಿಂಗ್ ಮೂಲಕ ಬೈಲೀಡ್ಗಳನ್ನು ಸಹ ಹುಡುಕಬಹುದು. ಎಡಭಾಗದಲ್ಲಿರುವ ಟ್ಯಾಬ್ಗಳಿಂದ ಪ್ರಾಡಕ್ಟ್ ಟ್ಯಾಬ್ಗಳ ಮೇಲೆ ಕ್ಲಿಕ್ ಮಾಡಿ. ನಂತರ ಬಲಭಾಗದಲ್ಲಿ ಮೋರ್ ಆಯ್ಕೆಯನ್ನು ಆರಿಸಿ ಮತ್ತು ಕ್ಯಾಟಗಿರಿ ರಿಪೋರ್ಟ್ ಅನ್ನು ಆಯ್ಕೆ ಮಾಡಿ. ಅಲ್ಲಿನ ಕ್ಯಾಟಗಿರಿ ಮ್ಯಾಪಿಂಗ್ ಸೆಕ್ಷನ್ನಲ್ಲಿ ನಿಮ್ಮ ಪ್ರಾಡಕ್ಟ್ ಕ್ಯಾಟಗಿರಿಯನ್ನು ಆಯ್ಕೆ ಮಾಡಿ. ಈ ಆಯ್ಕೆಯ ನಂತರ ನಿಮ್ಮನ್ನು ಹೊಸ ಪೇಜ್ಗೆ ಮರುನಿರ್ದೇಶಿಸಲಾಗುತ್ತದೆ. ಅಲ್ಲಿ ನೀವು ಆಯ್ಕೆ ಮಾಡಿದ ಕ್ಯಾಟಗಿರಿಯ ಬೈಲೀಡ್ಗಳು ಲಭ್ಯವಿರುತ್ತವೆ. ನಿಮ್ಮ ಕ್ಯಾಟಗಿರಿ ಬೈಲೀಡ್ಗಳನ್ನು ಇಂದೇ ಸರ್ಚ್ ಮಾಡಿ ಮತ್ತು ಹೊಸ ಬಯರ್ಸ್ ಜೊತೆ ಕನೆಕ್ಟ್ ಆಗಿರಿ.